ಎಲ್ಲರಿಗೂ ನಮಸ್ತೆ, ನಾನು ಕಾವ್ಯ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ಹೇಗೆ ಸಂಕ್ರಾಂತಿ ಹಬ್ಬ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಾನು ಬೆಳಗ್ಗೆ 4:30ಗೆ ಸ್ನಾನ ಮಾಡಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಸ್ಟವ್ಗೆ ಪೂಜೆ ಮಾಡಿದೆ. ಫಸ್ಟು ಸ್ಟವ್ ಪೂಜೆ ಮಾಡಿಕೊಂಡು ನಾನು ದೇವ್ರ ಮನೆಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಮುಗಿಸಿ ದೀಪಾರಾಧನೆ ಮಾಡಿ ಆಮೇಲೆ ಕಬ್ಬು, ಎಳ್ಳು, ಬೆಲ್ಲ, ಹಣ್ಣು ನೈವೇದ್ಯ ಮಾಡಿದೆ. ಮತ್ತು ನಾನು ಅಡುಗೆ ಮಾಡಿ ನೈವೇದ್ಯ ಮಾಡಬೇಕಾಗಿರೋದ್ರಿಂದ ಬೆಳಗ್ಗೆ ಬೇಗ ದೀಪ ಹಚ್ಬೇಕಲ್ಲ, ಹಾಗಾಗಿ ನಾನು ನೈವೇದ್ಯ ಆಗೋವರೆಗೂ ಕಾಯಲ್ಲ, ಫಸ್ಟು ಬೇಗ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನೈವೇದ್ಯ ಎಲ್ಲ ಆದಮೇಲೆ ಮತ್ತೊಂದು ಸರಿ ಪೂಜೆ ಮಾಡ್ತೀನಿ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಬಂದಳು. ಹಾಗಾಗಿ ನನ್ನ ಮಗಳನ್ನು ಮಣೆ ಮೇಲೆ ಕುಂಡ್ರಿಸಿ ಎಳ್ಳು ಬೆಲ್ಲ ಬೀರ್ದೆ. ನೋಡಿ, ಮಕ್ಕಳಿಗೆ ಎಳ್ಳು ಬೆಲ್ಲ ಬೀರಿಸ್ಕೊಳೋದು ಅಂದರೆ ತುಂಬ ಖುಷಿ. ಹಾಗೆ ನನ್ನ ಮಗಳು ಅತ್ತೆ ಮಾವನು ಬಂದಿದ್ರು, ಹಾಗಾಗಿ ಅವರು ಕೂಡ ಎಳ್ಳು ಬೆಲ್ಲ ಬೀರಿದ್ರು. ಎಲ್ಲರೂ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಎಳ್ಳು ಬೆಲ್ಲ ತಿಂದ್ವಿ. ಈಗ ನೈವೇದ್ಯ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಕಡಲೆಕಾಯಿ ಮತ್ತು ಅವರೆಕಾಯಿ ಗೆಣಸು ನಾನು ಪಾನಲ್ಲಿ ಒಂದೇ ಕುಕ್ಕರಲ್ಲಿ ಒಟ್ಟಿಗೆ ಬೇಯಕ್ಕೆ ಇಡ್ತಾ ಇದ್ದೀನಿ. ಹೇಗಿರ್ತಿದ್ದೀನಿ ಅಂದರೆ, ದೊಡ್ಡ ಪ್ಯಾನ್ಗೆ ನಾನು ಕಡಲೆಕಾಯಿ ಹಾಕ್ಬಿಟ್ಟು ಅವರೆಕಾಯಿನ ತೊಳೆದ್ಬಿಟ್ಟು ಒಂದು ಚಿಕ್ಕ ಬಾಕ್ಸಲ್ಲಿ ಸ್ವಲ್ಪ ಅವರೆಕಾಯಿ ಕೂಗಿಸೋದ್ರಿಂದ ನಾನು ಒಂದು ಚಿಕ್ಕ ಬಾಕ್ಸಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಇದ್ಬಿಟ್ಟು ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಅದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಡಲೆಕಾಯಿಗೂ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಮೇಲೆ ನಾನು ಗೆಣಸನ್ನ ಹಾಗೆ ಇಡ್ತಾ ಇದ್ದೀನಿ. ಹಾಗೆ ಬೇಯಿಸೋದ್ರಿಂದ ನಾವು ನೀರು ಹಾಕ್ತಲೇ ಗೆಣಸಲ್ಲಿರೋ ಸಿಹಿ ನಮ್ಗೆ ಹಾಗೆ ಸಿಗುತ್ತೆ. ನೀರು ಹಾಕಿ ನಾವು ಕುಕ್ಕರಲ್ಲಿ ಗೆಣಸನ್ನ ಕೂಗಿಸ್ಬಿಟ್ರೆ ಅದ್ರ ಸ್ವೀಟ್ ಎಲ್ಲ ನಮಗೆ ಹೊರಟೋಗಿ ಸ್ವಲ್ಪ ಸಪ್ಪೆ ಅನಿಸುತ್ತೆ ಗೆಣಸು. ಈ ಸ್ವೀಟ್ ಗೆಣಸನ್ನ ನಾವು ಅವೆಲೇ ಬೇಯಿಸ್ಬೇಕು, ಹಾಗಾಗಿ ಅದ್ರ ಸ್ವೀಟ್ ನಮ್ಗೆ ಹಾಗೆ ಚೆನ್ನಾಗಿ ಸಿಗುತ್ತೆ. ನಾನೀಗೆಲ್ಲ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕೆಳಗಡೆ ಪ್ಲೇಟ್ ಇಟ್ಬಿಟ್ಟು ನಾನು 3 ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ಇನ್ನೊಂದು ಕುಕ್ಕರಲ್ಲಿ ಸ್ವಲ್ಪ ಮರಗೆಣಸು ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈಗ ಮರಗೆಣಸು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾನು ಮರಗೆಣಸನ್ನು ಇನ್ನೊಂದು ಕುಕ್ಕರಲ್ಲಿ ಒಂದು 6ರಿಂದ 7 ವಿಸಲ್ ಕೂಗಿಸಿದ್ದೀನಿ. ಹಾಗೆ ಇಲ್ಲಿ ನಾನು ಇದನ್ನು ಕೂಡ ಒಂದು 6 ವಿಸಲ್ ಕೂಗಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆದರೆ ಅದರಲ್ಲೇ ಕೂಗಿ ಸ್ವಲ್ಪ ನೀರು ಸೇರಿಕೊಂಡಿದೆ ಅಷ್ಟೇ. ಅದನ್ನು ನೋಡಿ ಗೆಣಸು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನನಗೆ ಬಿಸಿ ಮುಟ್ಟಕ್ಕಾಗ್ತಿಲ್ಲ, ಹಾಗಾಗಿ ಚಾಕುಲಿ ಒಂದು ಸ್ವಲ್ಪ ಓಪನ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಗೆಣಸು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅದ್ರ ಸ್ವೀಟ್ ನಿಮ್ಗೆ ಹಾಗೆ ಚೆನ್ನಾಗಿ ಸಿಗುತ್ತೆ ಈ ಥರ ಬೇಯಿಸೋದ್ರಿಂದ. ಅವರೆಕಾಯಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಅವರೆಕಾಯಿ ಮತ್ತು ಕಡಲೆಕಾಯಿ ಗೆಣಸು ಕೂಡ. ಈ ರೀತಿ ನಾವು ಒಟ್ಟಿಗೆ ಕೂಗಿಸ್ಕೊಳೋದ್ರಿಂದ ನಮಗೆ ಹಬ್ಬದಲ್ಲಿ ಬೇಗ ಟೈಮ್ ಸೇವ್ ಆಗುತ್ತೆ. ಹಾಗೆ ಬೇರೆ ಅಡುಗೆಗಳು ಮಾಡೋದಕ್ಕೂ ತುಂಬ ಟೈಮ್ ಸಿಗುತ್ತೆ. ಈಗ ನಾನು ಹಾಗೆ ಸ್ವಲ್ಪ ಖಾರ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ಸಿಹಿ ಪೊಂಗಲ್ಲು ಕೂಡ ಮಾಡ್ಕೊತಾ ಇದ್ದೀನಿ. ನಿಮಗೆ ಖಾರ ಪೊಂಗಲ್ ಆಗಲೇ ನಾನು ತೋರಿಸಿರೋದ್ರಿಂದ ನಾನು ಇದನ್ನೇನು ವಿಡಿಯೋ ಮಾಡ್ತಾ ಇಲ್ಲ, ಹಾಗೆ ಸುಮ್ಮನೆ ಮಾಡ್ತಾ ಇದ್ದೀನಿ.
ಹಾಗೆ ಒಂದು ಕಡೆ ಸಿಹಿ ಪೊಂಗಲ್ ಮಾಡಿದ್ದೆ. ಅದಕ್ಕೆ ಹೆಸರು ಬೇಳೆ ಮತ್ತು ಅಕ್ಕಿ ನಾನು ಒಟ್ಟಿಗೆ ಕೂಗಿಸಿದ್ದೆ. ಇದಕ್ಕೆ ನಾನು ಬೆಲ್ಲ ಕಾಯಿಸಿ ಸೋಸ್ಕೊಂಡು ಸ್ವಲ್ಪ ಬೆಲ್ಲದ ನೀರು ಹಾಗೆ ಒಂಚೂರು ನೀರು ಕೂಡ ಹಾಕ್ತಾ ಇದ್ದೀನಿ. ಈ ಥರ ಎರಡನ್ನೂ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಆವಾಗ ನಮಗೆ ಪೊಂಗಲ್ಲು ಅಕ್ಕಿ ಒಂದು ಸ್ವಲ್ಪ ಉರಿ ಉರಿಯಾಗಿದ್ರು ಮೆತ್ತಗೆ ಚೆನ್ನಾಗಾಗುತ್ತೆ. ಈ ರೀತಿ ಮಾಡೋದ್ರಿಂದ ಪೊಂಗಲ್ಲು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಪೊಂಗಲ್ ತಿನ್ನಲ್ಲ ಅನ್ನೋರು ಕೂಡ ನಿಮ್ಮ ಹತ್ರ ಎರಡೆರಡು ಸರಿ ಪೊಂಗಲ್ ಹಾಕಿಸ್ಕೊಂಡು ಸಿಹಿ ಪೊಂಗಲ್ನ ತಿಂತಾರೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವು ನೀರು ಮತ್ತು ಬೆಲ್ಲದ ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಕುದ್ದಾದ್ಮೇಲೆ ಗಟ್ಟಿಯಾಗುತ್ತೆ ನಿಮಗೆ ಮತ್ತೆ ಪೊಂಗಲ್ಲು. ನೋಡಿ, ಈಗ ಸ್ವಲ್ಪ ಗಟ್ಟಿಯಾಗಿದೆ. ಈ ಥರ ಚೆನ್ನಾಗಿ ಕುದ್ದು ಗಟ್ಟಿ ಆದಮೇಲೆ ಸ್ವಲ್ಪ ಒಣಕೊಬ್ಬರಿ ತುರಿ, ಆಮೇಲೆ ಹಾಗೆ ಒಂಚೂರು ಏಲಕ್ಕಿ ಪುಡಿ, ಹಾಗೆ ತುಪ್ಪದಲ್ಲಿ ಹುರಿದ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಹಾಕಿ ಒಂದೆರಡು ಸುತ್ತು ಕುದಿಸೋದಾದ್ಮೇಲೆ ಇಷ್ಟು ಸ್ವಲ್ಪ ನೀರಂಗಿದ್ರು ಇಳಿಸ್ಬಿಡಿ. ಮತ್ತೆ ಅದು ಹಂಗೆ ಆರಿದ್ಮೇಲೆ ನಿಮಗೆ ಚೆನ್ನಾಗಿ ಹದ ಬರುತ್ತೆ ಪೊಂಗಲ್ ಹದ ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಈ ಥರ ಸಿಹಿ ಪೊಂಗಲ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಈಗ ಒಂದು ಕಡೆ ಖಾರ ಪೊಂಗಲ್ಲು ಕೂಡ ಮಾಡಿಕೊಂಡೆ. ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು ಮತ್ತು ಎಲ್ಲ ಬೇಯಿಸ್ಕೊಂಡಿದ್ದು ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಮರಗೆಣಸು ಎಲ್ಲ ರೆಡಿ ಆಯಿತು. ನೈವೇದ್ಯ ಎಲ್ಲ ರೆಡಿ ಆದಮೇಲೆ ದೇವ್ರ ನೈವೇದ್ಯ ಮಾಡಿ ನಾವೆಲ್ಲ ತಿಂಡಿ ತಿಂದ್ವಿ. ತಿಂಡಿ ತಿಂದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಉತ್ತರ ಕರ್ನಾಟಕದವ್ರು ನನ್ನ ಫ್ರೆಂಡ್ ಇದ್ದರು. ಅವರು ತುಂಬ ಥರ ಪಲ್ಯ ಎಲ್ಲ ಮಾಡ್ತಾರೆ, ಅವರು ಊಟ ತಂದು ಕೊಟ್ಟಿದ್ರು. ಹಾಗೆ ನಾನು ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡಿದ್ದೆ. ಚಿತ್ರಾನ್ನ ಮೊಸರನ್ನ ನಿಮಗೆ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಅದನ್ನು ವಿಡಿಯೋ ಮಾಡಿಲ್ಲ. ಹಾಗೆ ಈ ಥರ ನಾವು ಮಧ್ಯಾಹ್ನ ಊಟಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ 4-5 ಜನ ಇದ್ವಿ. ಹಾಗಾಗಿ ನಾವು ಎಲ್ಲರೂ ನನ್ನ ಫ್ರೆಂಡ್ ಕೊಟ್ಟಿದ್ದು ಪಲ್ಯ ಎಲ್ಲ ಇತ್ತು ಅಂತ ನಾನೇನು ಮಾಡಲಿಲ್ಲ. ಹಾಗಾಗಿ ಬರೀ ಚಿತ್ರಾನ್ನ ಮೊಸರನ್ನ ಮಾಡಿಕೊಂಡೆ.
ಈಗ ನಾನು ಗೆದ್ದೆ ಬಿಡ್ಲಿ. ಚಿನ್ನ.
ಎಲ್ಲ ಊಟ ಆದಮೇಲೆ ಮತ್ತೆ ಎಲ್ಲ ಇನ್ನೊಂದು ರೌಂಡು ಆಟ ಆಡೋದಕ್ಕೆ ಕೂತ್ಕೊಂಡ್ರು.
ಚಿನ್ನಿ ನಿಂದೊಂದು ಆಯ್ತಾ?
ಒಂದಾ?
ಇಲ್ಲಿ ಬಿಡು ಚಿನ್ನ ನೀನು. ನೀವು ಒಂದೇ.
ಒಂದಂತೆ.
ಹಾಂ. ಓಹೋ,
ಒಂದಂತೆ. ನಂಗೆ ಬೇಡ ಬೇಡ ಆಗಿತ್ತು.
ಚಿನ್ನಿ ಒಂದು ಆಟನೂ ಸೋತಿರ್ಲಿಲ್ಲ ಕಂದ ನೀನು.
ಶಿವ. ಚಿನ್ನಿ ಮೂರು ಬಿದ್ರೆ ಈಗ ಗೆದ್ದೆ.
ಚಿನ್ನಿ ಒಂದು ಆಟನೂ ಸೋತಿರ್ಲಿಲ್ಲ ಕಂದ ನೀನು.
ವಾ, ಕುಡಿ ಅಣ್ಣ ಇಲ್ಲಿ. ಕುಡಿ ಅಣ್ಣ.
ಆಯ್ತು, ಅಷ್ಟೇ.
ಏನಾಗಲ್ಲ, ಆಡೋಣ ಸುಮ್ಮನೆ, ತಲೆ ಕೆಡ್ಸ್ಕೊಬೇಡ.
ಆಡೋಣ ಈಗ, ಆಡು ಚಿನ್ನಿ, ಒಬ್ಬ ಕುತ್ಕೊಂಡು. ಯಾರು ಹೊಡಿಯೋಕೆ ಡಿಸ್ಟರ್ಬೇ ಇಲ್ಲ. ಏ ಇಟ್ಟಿ, ನಿನ್ನ ಅಟ್ಟಿ ಕಳಿಸಿದ ಚಿನ್ನ ಕಳಿಸಿದೀನಿ.
ಸೋತ್ಲು.
ಏ ಮತ್ತೆ ಹೊಡೆದ್ಬೇಕು ಹೆಸರು.
ಹೀಗೆ ಸಂಜೆವರೆಗೂ ಸ್ವಲ್ಪ ಆಟ ಆಡಿ ಎಂಜಾಯ್ ಮಾಡಿದ್ವಿ. ಆಮೇಲೆ ಸಂಜೆ ಮೇಲೆ ಪೂಜೆ ಮಾಡಿಬಿಟ್ಟು ಎಳ್ಳು ಬೆಲ್ಲ ಬೀರೋದಕ್ಕೆ ಅಂತ ಮಗಳನ್ನ ರೆಡಿ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗಳು ಫ್ರೆಂಡ್ ಕೂಡ ಬಂದು ಅವಳು ಎಳ್ಳು ಬೆಲ್ಲ ಬೀರಿ ಹೋದ್ಲು. ಆಮೇಲೆ ನನ್ನ ಮಗಳು ಕೂಡ ತಗೊಂಡೋಗಿ ಎಲ್ಲ ಮನೆಗೂ ಸಂಜೆ ಎಳ್ಳು ಬೆಲ್ಲ ಬೀರ್ ಬಂದ್ಲು. ಆಮೇಲೆ ಊಟ ಆದಮೇಲೆ ಮತ್ತೆ ನಾವು ಇನ್ನೊಂದ್ಸತಿ ಆಟ ಆಡಕ್ಕೆ ಕೂತ್ಕೊಂಡ್ವಿ.
ಎರಡು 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 ಮೂರು ಒಂದು ಎರಡು ಮೂರು ಯಾಕೆ? ಅಯ್ಯೋ ಮತ್ತೆ ಅಯ್ಯೋ ಅಯ್ಯೋ, ಏ ಮುದಾವಿ ಆಯ್ತು ಕೂತ್ಕೊಂಡಿಲ್ಲ.
ಅಯ್ಯಯ್ಯೋ ಚಿನ್ನಿ, ನೋಡ್ಬಿಟ್ಟು ಎತ್ಕೊಳ್ಳಿ.
ಇದು ಕ್ಯಾನ್ಸಲ್ ಬಿಡಾಕರೆ ಎರಡು ಕ್ಯಾನ್ಸಲ್.
ಹೊಡಿತೀನಿ.
ಚಿನ್ನಿ ಮೂರು ಬಂದು ತಗೋಬೇಕು ತಂದು.
ಚಿನ್ನಿ, ಒಂದು, ಎರಡು, ಮೂರು ಎಲ್ಲ ಆಗೋಯ್ತು.
ಎರಡಕ್ಕೆ ಮತ್ತೆ ಹೋಯ್ತು.
ಮೂರು ಎತ್ಕೊಂಡ್ರೆ ಡೈರೆಕ್ಟ್ ಮನೆಗೆ ಎತ್ತು.
ಮೂರಕ್ಕೂ ಹೋಯ್ತು.
ಓ ಚಿನ್ನಿ, ನೀನೇ ಎರಡು ಕೊಡ್ಬಿಡು. ನೆಕ್ಸ್ಟ್ ಹಾಕು ಹಾಕು ಹಾಕು, ಎರಡು ಹಾಕು. ಸಿದ್ದಿಕಟ್ಟೆಗೋ.
ಶಾಬಾಷ್.
ಈ ಥರ ನಮ್ಮನೇಲಿ ಸಂಕ್ರಾಂತಿ ಹಬ್ಬ ಆಯಿತು. ಈ ಸಲ ನಮ್ಮನೇಲಿ ಸಂಕ್ರಾಂತಿ ಹಬ್ಬ ತುಂಬ ಜೋರಾಗಿ ಚೆನ್ನಾಗಿ ಆಚರಿಸಿದ್ವಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಮಾಡ್ಕೊಳ್ಳಿ. Thank you.